Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ 12:45 ಆಗ್ತಾ ಬಂದಿದೆ. ನೋಡ್ತಾ ಇರ್ಬೋದು, ತುಂಬ ಬಿಸಿಲಿದೆ ಇವತ್ತು. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಾಗಿತ್ತು ಇವತ್ತು. ಬೆಳಗ್ಗೆಯಿಂದ ತುಂಬ ಪೂಜೆ, ಮತ್ತು ಅಲ್ಲಿ ಒಯ್ದು ಟೀ ಮಾಡಿಕೊಡ್ಬೇಕು, ಸ್ನಾನ ಮಾಡೋದು ಎಲ್ಲ ಬರೀ ಇದೇ ಆಗೋಯಿತು ಬೆಳಗ್ಗೆಯಿಂದ. ಇವಾಗ ಸ್ವಲ್ಪ ಫ್ರೀಯಾಗಿದ್ದೀನಿ, ಅಂದರೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು ಫ್ರೀ ಅಂದರೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಮಾಡೋಣ ಅಂತ ಇವಾಗ ಬನ್ನಿ ತೋರಿಸ್ತೀನಿ. ನೋಡಿ, ಈ ಕಡೆ ಟೊಮೊಟೊ ಹಣ್ಣು ಬೇಯೋದಕ್ಕೆ ಇಟ್ಟಿದ್ದೀನಿ, ಈ ಕಡೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಟೊಮೊಟೊ ರಸಮು ಮತ್ತು ಅನ್ನ ಮಾಡೋಣ ಅಂತ ನೋಡಬೇಕು. ಏನು ನೆಂಚ್ಕೊಳ್ಳೋಕ್ಕೆ ಪಲ್ಯ ಮಾಡಬೇಕು. ಹೂಕೋಸು ತೊಗೊಂಬಂದಿದ್ದಾರೆ, ನೋಡೋಣ. ಇವಾಗಾದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಸಂಜೆ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯಿತಾ? ಏನು ಮಾಡ್ತಿದ್ದೀಯಪ್ಪಿ?
ಕೋಸು. ಹೂಕೋಸು.
ಟೋಪಿ ಎಲ್ಲ ಯಾಕೆ ಹಾಕ್ಯಂದಿರೋದು?
ಚಳಿ.
ಚಳಿ.
ರಾತ್ರಿ ಮಕ್ಕಂಡ್ರೆ ಈಗ ಎಚ್ಚರ ಆಗೈತಿ. ಮತ್ತೆ ಈಗ ಕೆಲ್ಸಕ್ಕೆ ಹೋಗ್ಬೇಕು. ಆಹಾ, ಈ ಹೋರ್ ನೀರೆಲ್ಲ ತೊಟ್ಟ ತಡಗು ತೊಪ್ಪಿ. ಶೀತ ಆಕತಿ ಚಳಿಗೆ. ತಗ, ಅಷ್ಟು ಕ್ಲೀನ್ ಮಾಡಿಟ್ಟು ನೋಡು, ಬಿಸಿನೀರಿಗೆ ಹಾಕಿ ಕ್ಲೀನ್ ಇದು ಮಾಡು. ಬಿಸ್ಕತ್ತು. ಬಿಸ್ಕತ್ತು.
ನೋಡಿ, ಹೂಕೋಸನ್ನ ಬಿಸಿನೀರಲ್ಲಿ ಹಾಕಬೇಕು. ಅಂದರೆ ಬಿಸಿನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು ಹಾಕಬೇಕು. ಅಂದರೆ ಅದರಲ್ಲಿ ಏನಾದರೂ ಹುಳಗಳಿತ್ತು ಅಂತಂದರೆ ಅದು ಮೇಲೆ ಬರುತ್ತೆ ಅಂತ ಅಷ್ಟೇ ಈ ಥರ ಮಾಡೋದು. ನಾವು ಈ ಥರನೇ ಮಾಡೋದು. ನೀವೇನಾದರೂ ಚೇಂಜಸ್ ಮಾಡೋದಿದ್ದರೆ ತಿಳಿಸಿ, ಯಾವ ಥರ ಮಾಡ್ತೀರಾ ಅಂತ. ಇವಾಗ ಪಲ್ಯ ರೆಡಿ ಆಯಿತು. ಇದಕ್ಕೆ ಬಂದು ನಾನು ಈರುಳ್ಳಿ, ಟೊಮೊಟೊ, ಖಾರದ ಪುಡಿ, ಅರಶಿನ ಪುಡಿ, ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ನಾನು ಪಲ್ಯ ಮಾಡಿದ್ದೀನಿ. ಇದೇ ಥರನೇ ಮಾಡೋದು. ಜಾಸ್ತಿ ಮಸಾಲೆ ಗಿಸಾಲೆ ಹಾಕಿ ಏನೂ ಮಾಡೋಕ್ಕೋಗಲ್ಲ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ. ಹಸ್ಬೆಂಡೇ ಚಪಾತಿನ ಕೊಟ್ಟರು, ನಾನು ಬೇಯಿಸಿದೆ. ಅಂದರೆ ಸ್ವಲ್ಪ ಟೈಮ್ ಆಗಿತ್ತು. ಇದು ಮಾರನೇ ದಿನ ಬೆಳಗ್ಗೆ ಮಾಡಿದ್ದು ನಾನು, ಹಾಗಾಗಿ.
ತಿನ್ನು.
ಶೀತ.
ಚೆನ್ನಾಗಾಗುತ್ತಾ?
ಹ್ಞೂ.
ಹಲೋ ಫ್ರೆಂಡ್ಸ್, ಬೆಳಗ್ಗೆ ನೋಡಿದ್ರಲ್ವ ತಿಂಡಿ ಚಪಾತಿ ಮತ್ತು ಇದು ಹೂಕೋಸು ಪಲ್ಯ ಮಾಡಿದ್ದೆ. ತಿಂದ್ಬಿಟ್ಟು ದುಡ್ಡು ಬಿಡ್ಸೋಕ್ಕೆ ಅಂತ ಹೋಗಿದ್ದೆ. ಅಂದರೆ ನನಗೆ ಮಂತ್ಲಿ ಬರುತ್ತಲ್ವ, ಇದು ಹ್ಯಾಂಡಿಕ್ಯಾಪ್ದು ಬರುತ್ತಲ್ವ, 1400 ರೂಪಾಯಿ ಬರುತ್ತೆ. ಅದನ್ನು ಬಿಡಿಸ್ಕೊಂಬರೋಕ್ಕೆ ಅಂತ ಹೋಗಿದ್ದೆ. ಇವಾಗ ಬಿಡಿಸ್ಕೊಂಡು ಬಂದೆ. ಹಾಗೆ ಒಬ್ಬರು ತೀರ್ಕೊಂಡಿದ್ರು, ಅವ್ರನ್ನೂ ಕೂಡ ನೋಡಿಕೊಂಡು ಬಂದೆ ಇವಾಗ ಮನೆಗೆ. ಅಂದರೆ ದೂರನೇ ನಿಂತ್ಕೊಂಡು ನೋಡಿದೆ, ಹತ್ತಿರ ಏನೂ ಹೋಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಟೀ ಕೊಟ್ಟು ಬಂದು ಆಮೇಲೆ ಸ್ನಾನ ಮಾಡೋಣ ಅಂತ. ತುಂಬ ಕೆಲಸ ಇದೆ ಮನೇಲಿ, ಎಲ್ಲ ಮುಗಿಸ್ಕೋಬೇಕು. ಮತ್ತು ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ, ಅಲ್ಲಿ ಮನೆ ಕೆಲಸ ಮಾಡ್ತಾಯಿದ್ದಾರಲ್ಲ, ಅದಕ್ಕೆ ಟೀ ಕೊಟ್ಟು ಬಂದು ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗ ನೀರು ಬಿಟ್ಟಿದ್ರು, ನೀರೆಲ್ಲ ಹಿಡಿದ್ಬಿಟ್ಟು ಸ್ವಲ್ಪ ಕೆಲಸಗಳಿತ್ತು ತುಂಬ. ಬಟ್ಟೆ ಎಲ್ಲ ಒಗೆಯೋದಿತ್ತು, ಪಾತ್ರೆ ಎಲ್ಲ ತೊಳೆಯೋದಿತ್ತು, ಎಲ್ಲ ಮುಗಿಸ್ಬಿಟ್ಟೆ ಇವತ್ತು. ಅಂದರೆ ನೆಕ್ಸ್ಟ್ ಡೇ ಮಂಗಳವಾರ ಇರೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ ಕೆಲಸ ಮಾಡ್ಕೊಳ್ಳೋಕ್ಕೆ ಅಂಥೇಳಿ. ಹಿಂಗೂ ನೀರು ಬಿಟ್ಟಿದ್ರಲ್ಲ, ನೀರು ಬಿಟ್ಟಾಗೇ ಈ ಥರ ಬಟ್ಟೆ ಏನಾದರೂ ಇದ್ದರೆ ಎಲ್ಲ ತೊಳ್ಕೊಂಬಿಟ್ರೆ ನೀರು ಸ್ವಲ್ಪ ಕಮ್ಮಿ ಖರ್ಚಾಗತ್ತೆ, ಇನ್ನೂ ತುಂಬ ನೀರು ಉಳಿಯುತ್ತೆ ಅಂತ. ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮತ್ತೆ ರೆಡಿಯಾಗಿದ್ದೀನಿ. ಅಂದರೆ ಟೀ ಕೊಡೋಕೆ ಹೋಗಬೇಕಿತ್ತು, ಅದಕ್ಕೋಸ್ಕರ. ಇವತ್ತು ನಮ್ಮನೆ front design ನಿಮಗೆ ತೋರಿಸ್ತಾ ಇದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ಫ್ರಂಟ್ ನಮ್ಮನೆ ಫ್ರಂಟ್ ಈ ಥರ ಡಿಸೈನ್ ಮಾಡಿದ್ದೀವಿ. ಡಿಸೈನ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮನೆ ಮುಂದೆ ಈ ಥರ ಇದೆ. ಇನ್ನು ಅಲ್ಲಿ ಇದರಲ್ಲೇ ಸಿಮೆಂಟಲ್ಲೇ ಮಾಡ್ತಾರಂತೆ ನೇಮ್ ಬೋರ್ಡು. ಒಂದು ಹೆಸರು ಚಾಯ್ಸ್ ಮಾಡಿಟ್ಟಿದ್ದಾರೆ ಹಸ್ಬೆಂಡು, ಅದೇನು ಹೆಸರು ಅಂತ ಆದಷ್ಟು ಬೇಗ ಹೇಳ್ತೀನಿ ನಿಮಗೆ, ನಮ್ಮ ಮನೆಗೆ ಏನು ಹೆಸರಿಡ್ತಾ ಇದ್ದೀವಿ ಅಂತ. ನೋಡಿ, ಫುಲ್ಲು ದೂರದಿಂದ ನಿಂತ್ಕೊಂಡು ನೋಡಿದ್ರೆ ಈ ಥರ ಕಾಣಿಸುತ್ತೆ ಮನೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಮೊಬೈಲಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡಿಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ಅಂತೂ. ಸ್ವಲ್ಪ ದುಡ್ಡಿಂದು ತುಂಬ ಪ್ರಾಬ್ಲಮ್ ಆಗಿದೆ ನಮಗೆ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ನಿಲ್ಲಿಸ್ಬಿಟ್ಟು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಸದ್ಯಕ್ಕೆ ಇಷ್ಟ ಆಗಿದೆ. ಇನ್ನು ಟೈಲ್ಸು ಮತ್ತು ಪೇಂಟು ಅದೆಲ್ಲ ನೆಕ್ಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆದಷ್ಟು ಬೇಗ ತೋರಿಸ್ತೀನಿ ನಿಮಗೆ. ಏನು ತಿಂತಿದ್ದೀ? ಯಾಕೆ?
ಚಳಿಗೆ ತಿನ್ಬೇಕನ್ನಿಸ್ತು, ತಿಂತಾ ಇದ್ದೀನಿ.
ನೀ ಬಂದಿಲ್ಲ ಅಲ್ಲಿಂದ ಮನೆಯಿಂದ, ಅದಕ್ಕೆ.